ಗುರುವಿನ ಗುಲಾಮನಾಗದ ಹೊರೆತು ಸಿಗದಯ್ಯ ಮುಕ್ತಿ ಎನ್ನುವಂತೆ ಇಲ್ಲೊಬ್ಬ ಉದ್ಯಮಿ ತಾನು ನಂಬಿದ ಆರಾಧ್ಯ ದೇವ ಗುರುವಿನ ಗುರು ಭಗವಂತನಾದ ಶ್ರೀ ಶಿರಡಿ ಸಾಯಿಬಾಬಾರವರ ದೇವಾಲಯವನ್ನು ನಿರ್ಮಿಸಿ ಭಕ್ತರಿಗೆ ಅರ್ಪಿಸಿದ್ದಾರೆ. ಇದು ಕೊಪ್ಪಳ ಜಿಲ್ಲೆ ಕುಷ್ಟಗಿ ನಗರದಲ್ಲಿರುವ ಶ್ರೀ ಸದ್ಗುರು ಸಾಯಿಬಾಬಾ ಮಂದಿರ. ಕಳೆದ ಹನ್ನೊಂದು ವರ್ಷಗಳ ಹಿಂದೆ ನಿರ್ಮಾಣವಾಗಿರುವ ಈ ಸಾಯಿಬಾಬಾನ ಮಂದಿರವನ್ನು Andhra ಕಡಪ ಮೂಲದ ಕಾಂಟ್ರಾಕ್ಟರ್ ಲಕ್ಷ್ಮೀರೆಡ್ಡಿ ನಿರ್ಮಾಣ ಮಾಡಿದ್ದಾರೆ.
Andhra Andhra Kadapa.
Andhra ಆಂಧ್ರದಿಂದ ಕರ್ನಾಟಕಕ್ಕೆ ಬರೋದಕ್ಕೆ ಕಾರಣ ಸರ್?
ಅದೇ ಕಾಂಟ್ರಾಕ್ಟರ್ಸ್ ಮೇಲೆ ಬಂದ್ವಿ. Contract
contract ಕೆಲಸದ ಮೇಲೆ ಬಂದಿದ್ದೀರಾ? ಓಕೆ. ಎಲ್ಲಿ ಹೊಸಪೇಟೆ ಇಲ್ಲ ಸರ್ ಇವಾಗಿರೋದು?
Hosapete, Hosapete M G Nagar.
Hosapete. ಹ್ಞೂ, ಎಮ್ ಜಿ ನಗರದಲ್ಲಿ. ಹೊಸಪೇಟೆಯಲ್ಲಿ ಇದ್ಕೊಂಡು ಇಲ್ಲಿ ಕುಷ್ಟಗಿಯಲ್ಲಿ ಸಾಯಿಬಾಬಾ ದೇವಸ್ಥಾನ ಮಾಡಿದ್ದೀರಲ್ಲ ಸರ್,
ಅದೇ ಇಲ್ಲಿ ಇದು ವರ್ಕ್ಸ್ ಮಾಡಿದ್ವಿ ಎಲ್ಲ.
ಹಾಂ, ಹೊಸಪೇಟೆಯಲ್ಲೇ ಮಾಡ್ಬೋದಾಗಿತ್ತಲ್ವಾ?
ಇಲ್ಲಿ ಬ- ಎಲ್ಲ ಕಾಂಟ್ರಾಕ್ಟರ್ ನಾವು ತೋಟು ಕರ್ನಾಟಕ ಎಲ್ಲ ಮಾಡಿದ್ವಿ ನಾವು.
ಹಾಂ ಹಾಂ, ಅಲ್ಲೆಲ್ಲ ಕಾಂಟ್ರಾಕ್ಟ್ ಮಾಡಿದ್ದೀರಾ?
ಬಿಜಾಪುರ, ಚಿತ್ರದುರ್ಗ ಎಲ್ಲ ಮಾಡಿದ್ವಿ. ಇಲ್ಲಿ ಮಾಡಿದ್ವಿ.
ಹ್ಞೂ.
ಮಾಡುವಾಗ ದೇವರು ಇಲ್ಲಿ ಕೊಟ್ಟರು ನಮಗೆ, ಪರ್ಮಿಷನ್ ಕೊಟ್ಟರು ಕಟ್ಟಬೇಕಂತ.
ಹಾಂ, ಇಲ್ಲಿ ಸಾಯಿಬಾಬಾ ಟೆಂಪಲ್ ಮಾಡಬೇಕು ಅಂತ. ಗೌರ್ಮೆಂಟ್ ಸಹಾಯ ತಗೋಬೋದಲ್ವಾ ನೀವು?
ನಾವು ಗವರ್ಮೆಂಟ್ ಉದ್ದೇಶ ಇಲ್ಲಮ್ಮ.
ಇಲ್ಲ ಅಂತೀರಾ?
ನೋಡೋಣ, ನಾವೇನ ಲಾಸ್ಟ್ ಮೂಮೆಂಟಲ್ಲಿ ನೋಡೋಣ.
ಸರ್, ನಿಮ್ಮ ಮಕ್ಕಳು?
ಮಕ್ಕಳು ಮಗಳು ಮ ಮಗಳು ಮಗ ಇಬ್ಬರು ಇಬ್ಬರು ಮನ್ಪಾಲ್ ರೆಡ್ಡಿ, ಜ್ಯೋತಿ ರೆಡ್ಡಿ, ಇಬ್ಬರು ಅಮೆರಿಕನಲ್ಲಿದ್ದಾರೆ.
ಮಗ. ಹ್ಞೂ. ಹಾಂ, ಅಮೇರಿಕದಲ್ಲಿದ್ದಾರೆ. ಏನು ಓದ್ತಾ ಇದ್ದಾರಾ ಸರ್?
ಈಗ ಇಂಜಿನಿಯರ್, software engineer.
ಇಲ್ಲ, ಇಲ್ಲ, Employee employee Software engineer.
software. ಮದುವೆ ಆಗಿದೆ ನಿಮ್ಮ?
ಹಾಂ,
ಇಬ್ಬರು ಮದುವೆ ಆಯ್ತಮ್ಮ.
ಮದುವೆ ಆಗಿಲ್ಲ.
ಇಬ್ಬರು ಇಬ್ಬರಿಗೆ ಮದುವೆ ಆಗೈತೆ, ಇಬ್ಬರಿಗೆ ಹುಡುಗರು.
ಹ್ಞೂ.
ತಾನು ದುಡಿದ ಶ್ರಮದಲ್ಲಿ ಭಗವಂತನಿಗೂ ಪಾಲು ನೀಡಬೇಕು ಎನ್ನುವ ಮನೋಭಾವ ಹೊಂದಿರುವ ಲಕ್ಷ್ಮೀರೆಡ್ಡಿರವರು ಕುಷ್ಟಗಿ ನಗರದಲ್ಲಿ ಸದ್ಗುರು ಸಾಯಿಬಾಬಾರ ಮಂದಿರ ಇಲ್ಲದಿರುವುದನ್ನು ಮನಗಂಡು ಭಗವಂತನ ಪ್ರೇರಣೆಯಾಗಿ ಇಲ್ಲಿ ಈ ಮಂದಿರವನ್ನು ನಿರ್ಮಿಸಿದ್ದಾರೆ.
ವಾಸರಸ್ತು ವಾಸರಃ ಶುಭ ಭಾನುವಾಸರಯುಕ್ತಾಯಾಂ ಶ್ರೀ ಗುರುಪೂರ್ಣಿಮಾ ಶುಭ ದಿವಸೇನ ಏವಂ ಗುಣವಿಶೇಷಣ ವಸಿಷ್ಠಾಯಾಮಸ್ಯಾಂ ಶುಭತಿಥೌ ಶ್ರೀಮದ್ ವಿಷ್ಣು ಮತವಾತ್ಸಲ್ಯ ಸದ್ಭಕ್ತ ಸುಶೀಲಃ ಸಂಪನ್ನರಾಧ ಶ್ರೀ ಕುಷ್ಟಗಿ ನಗರ ನಿವಾಸಿಗಳಾದ ಶ್ರೀ ಕಾಶಿ ಈಶ್ವರ ರೆಡ್ಡಿ ನಾಮಧೇಯಸ್ಯ ಆಧೌ ಶ್ರೀ ವಿನಯ್ ಕಂದಕೂರ್ ನಾಮಧೇಯಸ್ಯ ಆಧೌ ಶ್ರೀ ಅಶೋಕ್ ಕುಲಕರ್ಣಿ ನಾಮಧೇಯಸ್ಯ ಆಧೌ ಶ್ರೀ ಗಣೇಶ್ ಹಿರೇಮರಬ ನಾಮಧೇಯಸ್ಯ ಆಧೌ ನಾಗಪ್ಪ ಕುಸ್ಕೂರ್ ನಾಮಧೇಯಸ್ಯ ಆಧೌ ಶ್ರೀ ವಿಶ್ವನಾಥ್ ನಾಮಧೇಯಸ್ಯ ನೇತ್ರಾವತಿ ನಾಮಧೇಯಸ್ಯ.
ರಾಜ್ಯದ ನಾನಾ ಕಡೆ ತಮ್ಮ ವ್ಯವಹಾರವನ್ನು ಹೊಂದಿರುವ ಲಕ್ಷ್ಮೀರೆಡ್ಡಿಯವರು ವಿಜಯನಗರ ಜಿಲ್ಲೆಯ ಹೊಸಪೇಟೆಯಲ್ಲಿ ವಾಸವಾಗಿದ್ದಾರೆ. ಇವರು ಕುಷ್ಟಗಿಯಲ್ಲಿ ನಿರ್ಮಿಸಿರುವ ಈ ದೇವಾಲಯದಲ್ಲಿ ಪ್ರತಿನಿತ್ಯ ಸದ್ಗುರುವಿಗೆ ಅಭಿಷೇಕ, ಆರತಿ, ಭಕ್ತರಿಗೆ ತೀರ್ಥ ಪ್ರಸಾದ ವಿತರಣೆಯ ಜವಾಬ್ದಾರಿಯನ್ನು ಸಹ ವಹಿಸಿ ತಿಂಗಳಿಗೆ ಸುಮಾರು ಮೂವತ್ತರಿಂದ ನಲವತ್ತು ಸಾವಿರ ರೂಪಾಯಿಗಳಷ್ಟು ಹಣ ವ್ಯಯ ಮಾಡಿ ಗುರುವಿನ ಸೇವೆ ಸಲ್ಲಿಸುತ್ತಿದ್ದಾರೆ.
ಗುರುಪೂರ್ಣಿಮೆ ಬಂದರೆ ಟೋಟಲ್ ಖರ್ಚೆಲ್ಲ ಇವರೇ ಮಾಡ್ತಾರೆ.
ಹೌದು. ಹ್ಮ್.
ಯಾರನ್ನ ಕೈ ಸಾಸಿ ನೀನು ಕೊಡು ನಾನು ಕೊಡು ಅಂಬೋದೇ ಇಲ್ಲ ಅವರಿಗೆ.
ಯಾರು ಮಾಡಲ್ಲ. ಬಂದ ಭಕ್ತಾದಿಗಳು ಏನ್ ಕಾಣಿಕೆ ಹಾಕ್ತಾರ ಅದ್ರಲ್ಲಿಂದ ತಗೊಂಡು ಇದ್ ಮಾಡ್ತಾರೆ ಇವ್ರು.
ಹ್ಞೂ ಹ್ಞೂ ಕಾಣಿಕೆ ಹಾಕಲಿ, ಅದು ಬಂದಿದ್ದೆ ಅವ್ರ ಪೂಜಾರಿಗೆ ಅವ್ರು ಕೊಡಬೇಕಲ್ಲ ಹಾಗೆ.
ಹ್ಮ್. ಪೂಜಾರಿಗಳು
ಮತ್ತು ಇವರಿಗೆ ಮೊದಲು ಎದುರಾಗ್ತಾರೆ ಇವರು.
ಹ್ಮ್. ಇವ್ರ ಕೈಯಿಂದ ಹಾಕಿ ಇದ್ ಮಾಡ್ತಾರಂತೀರ.
ಇವಾಗ ಅದ್ರಾಗ ಬರೋದು ಹದಿನೈದು ಸಾವಿರ ಬರ್ತದೆ ಇದಕ್ಕೆ ಒಂದು ತಿಂಗಳಿಗೆ.
ಹಾ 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 ಹಾ.
ಅದು ಥರ್ಸ್ಡೇ ಓಪನ್ ಮಾಡ್ತಾನೆ, ಅದ್ರಾಗ ಹದಿನೈದು ಒಳಗೆ ಬರ್ತೈತಂತೆ.
ಹ್ಮ್ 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 ಹ್ಮ್
ಮೊದಲು ಬರ್ತಿತ್ತಂತೆ ಮೂವತ್ತು ನಲ್ವತ್ತು ಹೇಳಿದ್ರಲ್ಲ ಸಾರು, ಇವಾಗ ಭಾಳ ಕಮ್ಮಿ ಆಗೈತೆ.
ಹ್ಮ್ ಹ್ಮ್ ಹ್ಮ್
ಜನ ಮೊದಲು ಹಾಕೋದು ಕಮ್ಮಿ ಮಾಡಿಬಿಟ್ಟಾರಂತೆ. ಹಂಗಾಗಿ ಬ ಹದಿನೈದು ಸಾವಿರ ಬಂದರೆ ಯಾರಿಗೆ ಬರ್ತದೆ?
ಹ್ಮ್ ಹ್ಮ್ ಹ್ಮ್
ಒಂದು ಮೂವತ್ತು ಸಾವಿರ ರೂಪಾಯಿ ಇವರು ತಿಂಗಳಿಗೆ ಎದುರಾಕಿ ಹೂವು, ಡೈಲಿ ಅಭಿಷೇಕ, ಪೂಜಾರಿ ಸಂಬಳ ಇವೆಲ್ಲ ಮೇಂಟೈನ್ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್.
ಮನುಷ್ಯನಿಗೆ ಯಾವುದೇ ಜ್ಞಾನದ ಮೂಲ ಗುರು. ಈ ಗುರುವನ್ನು ಯಾವುದಾದರೂ ರೀತಿಯಲ್ಲಿ ನಿಂದಿಸಿದರೆ ಈ ನಿಂದನೆಯ ಪಾಪ ನಿವಾರಣೆಗಾಗಿ ದೇವಾಲಯದಲ್ಲಿ ಪ್ರತಿ ವರ್ಷ ಗುರು ಪೌರ್ಣಿಮೆಯಂದು ಸದ್ಗುರು ಸಾಯಿಬಾಬಾರವರಿಗೆ ವಿಶೇಷ ಅಲಂಕಾರ, ಅಭಿಷೇಕ, ಪೂಜೆ, ಆರತಿ ಕೈಂಕರ್ಯಗಳನ್ನು ನೆರವೇರಿಸಲಾಗುತ್ತದೆ. ಅಂದು ಸದ್ಗುರು ಸಾಯಿಬಾಬಾನ ಆರಾಧಿಸಿದರೆ ಗುರುವಿನ ನಿಂದನೆಯ ದೋಷ ನಿವಾರಣೆಯಾಗಿ ವಿಶೇಷ ಫಲ ಪ್ರಾಪ್ತಿಯಾಗುತ್ತದೆ ಎಂಬ ಗಾಢವಾದ ನಂಬಿಕೆಯಿಂದ ಸದ್ಗುರುವಿನ ಆರಾಧನೆ ಮಾಡುತ್ತಾರೆ.
ಓಂ ಶ್ರೀ ಸದ್ಗುರು ಸಾಯಿನಾಥ ಸ್ವಾಮಿ ನಮಃ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಎಂಬಂತೆ ಇವತ್ತಿನ ದಿವಸ ಕುಷ್ಟಗಿ ನಗರದ ಸದ್ಗುರು ಸಾಯಿನಾಥ ಸ್ವಾಮಿಯ ಸನ್ನಿಧಾನದಲ್ಲಿ ಎಲ್ಲ ಭಕ್ತರಿಂದ ಒಡಗೂಡಿಕೊಂಡು ಇವತ್ತಿನ ದಿವಸ ಅರ್ಚಕರಾಗಿರ್ತಕ್ಕಂಥ ನಾವು ಜಗದೀಶಯ್ಯ ಶಾಸ್ತ್ರಿ ವಿಭೂತಿ ಮಠ ಇವರ ಒಂದು ನೇತೃತ್ವದಲ್ಲಿ ಇವತ್ತಿನ ದಿವಸ ಗುರುಪೂರ್ಣಿಮೆಯ ದಿವಸ ಆಗಿರೋದ್ರಿಂದ ಗುರುಪೂರ್ಣಿಮೆಯನ್ನ ಯಾತಕ್ಕಾಗಿ ಆಚರಿಸುತ್ತಾರೆ ಮತ್ತು ಈ ಗುರುಪೂರ್ಣಿಮೆ ಯಾವ ಉದ್ದೇಶಕ್ಕಾಗಿ ಈ ಒಂದು ಹಬ್ಬ ಆಚರಣೆಗೆ ಬಂತಪ್ಪ ಅಂತಂದ್ರೆ, ನಾವು ಮಾನವರಾಗಿರ್ತಕ್ಕಂಥ ಎಲ್ಲರೂ ಕೂಡ ಒಂದು ಜ್ಞಾನವನ್ನ ಗುರುವಿನ ಮುಖಾಂತರವಾಗಿ ಪಡೆದುಕೊಂಡಿರ್ತೇವೆ. ಮತ್ತು ಈ ಒಂದು ಗುರುವಿನಿಂದ ಯಾವುದೇ ತರನಾಗಿರ್ತಕ್ಕಂಥ ವಿದ್ಯಾಭ್ಯಾಸವನ್ನ ಮಾಡಬೇಕಾದ್ರೆ ನಾವೇನಾದ್ರೂ ತಪ್ಪು ತಡೆಗಳನ್ನ, ತೊಂದರೆಗಳನ್ನ ಮತ್ತು ಆ ಗುರುವಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ನಿಂದನೆಗಳನ್ನ ಮಾಡಿದ್ರೆ ಆ ನಿಂದನೆಗಳು, ದೋಷಗಳು ಮತ್ತು ಶಾಪಗಳು ನಿವಾರಣೆ ದೋಷವನ್ನ ನಿವಾರಣೆ ಮಾಡ್ಲಿಕ್ಕಾಗಿನೇ ಗುರುಪೂರ್ಣಿಮೆ ದಿವಸದಂದು ನಾವು ಗುರುವಿನನ್ನ ಸ್ಮರಣೆ ಮಾಡಿ ಗುರುವಿನ ಮೊರೆಯೋಗಿ ಆ ಗುರುವಿನ ಪಾದಚರಣ ಸೇವೆಯನ್ನು ಮಾಡಿದ್ರೆ ಆ ಸಮಸ್ತ ಗುರುವಿನಿಂದ ಆಗಿರ್ತಕ್ಕಂತಹ ಎಲ್ಲ ದೋಷಗಳು ನಿವಾರಣೆ ಆಗ್ತಕ್ಕಂಥ ವಾಡಿಕೆಯಿಂದ. ಮತ್ತೆ ಸದ್ಗುರು ಸಾಯಿನಾಥ ಸ್ವಾಮಿಯ ಸನ್ನಿಧಾನದಲ್ಲಿ ಯಾಕೆ ಈ ಹಬ್ಬವನ್ನು ಆಚರಣೆ ಮಾಡ್ತಾರಪ್ಪ ಅಂತಂದ್ರೆ, ಸಾಯಿನಾಥರು ನಮ್ಮ ನಿಮ್ಮಂತೆ ಮಾನವರಾಗಿದ್ದುಕೊಂಡು ತಾವು ಈ ಧರ್ಮ ಬೋಧನೆಯನ್ನ ಮತ್ತು ಸಮಾಜಕ್ಕೆ ನೀತಿ ಪಾಠಗಳನ್ನ ಹೇಳುವ ಮುಖಾಂತರವಾಗಿ ಗುರುಗಳಾಗಿ ನೆಲೆಗೊಂಡಿರ್ತಕ್ಕಂಥ ಸದ್ಗುರು ಸಾಯಿನಾಥ ಸ್ವಾಮಿಯ ಚರಣ ಸೇವೆಯನ್ನ ಗುರು ಅಂತ ತಿಳ್ಕೊಂಡು ನಾವೆಲ್ಲರೂ ಸೇವೆಯನ್ನು ಇವತ್ತಿನ ದಿವಸ ಪ್ರಾತಃ ಕಾಲದಲ್ಲಿ ನಾಲ್ಕು ಗಂಟೆನೆ ಬೆಳಗಿನ ಜಾವ ನಾಲ್ಕು ಗಂಟೆಗೆ ಶ್ರೀ ಸದ್ಗುರು ಸಾಯಿನಾಥ ಸ್ವಾಮಿಯ ಒಂದು ಮೂರ್ತಿಗೆ, ಶಿಲಾಮೂರ್ತಿಗೆ ಮಹಾರುದ್ರಾಭಿಷೇಕ ಮತ್ತು ಕ್ಷೀರಾಭಿಷೇಕ ಮಾಡುವ ಮುಖಾಂತರವಾಗಿ ತದನಂತರದಲ್ಲಿ ಶ್ರೀ ಸತ್ಯನಾರಾಯಣ ಸ್ವಾಮಿಯ ಪೂಜೆಯನ್ನ ಕುಷ್ಟಗಿ ನಗರದ ಶ್ರೀ ಸತ್ಯನಾರಾಯಣ ಸ್ವಾಮಿಯ ಪೂಜೆಯನ್ನ ಕುಷ್ಟಗಿ ನಗರದ ಶ್ರೀ ಸದ್ಗುರು ಸಾಯಿನಾಥ ಸ್ವಾಮಿಯ ಸನ್ನಿಧಾನದಲ್ಲಿ ಎಲ್ಲ ಭಕ್ತವೃಂದದಿಂದ ಒಡಗೂಡಿಕೊಂಡು ಪೂಜೆಯನ್ನ ನೆರವೇರಿಸಿದರು.
ಇನ್ನು ಈ ದೇವಾಲಯಕ್ಕೆ ಬರುವ ಭಕ್ತರು ತಮ್ಮ ಬೇಡಿಕೆಗಳನ್ನು ಈಡೇರಿಸು ಎಂದು ದೇವರಲ್ಲಿ ಮೊರೆ ಇಡುತ್ತಾರೆ. ಭಗವಂತನು ಸಹ ತನ್ನ ನಂಬಿ ಬಂದ ಭಕ್ತರ ಇಷ್ಟಾರ್ಥ ಈಡೇರಿಸುತ್ತಿದ್ದಾನೆ ಎಂಬ ನಂಬಿಕೆಯೂ ಸಹ ಇಲ್ಲಿನ ಭಕ್ತರದಾಗಿದೆ.
ಸರ್, ಗುರುವಾರ ಗುರುವಾರ ಬರ್ತೀರಾ ಅಥವಾ ಪೂರ್ಣಿಮೆ ಇದೆ ಅಂತ ಬಂದಿರಾ ನೀವು ಇವತ್ತು?
ಬಂದಿದ್ದೀವಿ, ಗುರುಪೂರ್ಣಿಮಾ ಅಂತಂದು ಬಂದಿದ್ದೀವಿ.
ಬಂದಿದ್ದೀರಾ?
ಬಟ್ ಬರೋಕೆ ಹೋಗೋಕೆ ಅಲ್ಲಿ ಕೂಡ ಸಾಯಿಬಾಬಾ ಟೆಂಪಲ್ ಇಲ್ಲ ಹೊಸಪೇಟೆಯಲ್ಲಿ.
ಹಾ ಹಾ ನಿಮ್ದು ಹೊಸಪೇಟೆನಾ ಸರ್?
ಹೌದು, ಗುರುಪೂರ್ಣಿಮಾ
ಹಾ ಹಾ
ಅದರಿಂದ ಅಲ್ಲಿ ದೇವಾಲಯ ಇವರು ಕೂಡ ಡೈಲಿ ಅಲ್ಲಿ ಬರ್ತಿರ್ತಾರೆ.
ಹಾ ಬರ್ತೀರಾ?
ಬಟ್ ಇವರು ಇಲ್ಲಿಗೆ ಬಂದು ಮೇಂಟೆನೆನ್ಸ್ ಮಾಡೋದು, ಅವ್ರು ನೋಡ್ಕೊಂಬೋದು ಇವರೆಲ್ಲ.
ಹಾ
ಇವ್ರು ಇಲ್ಲಿಂದ ಇಲ್ಲೇ ಇದ್ದು ಇಲ್ಲಿ ಕಾಂಟ್ರಾಕ್ಟ್ ಕರ್ನಾಟಕದಲ್ಲಿ ಇಲ್ಲಿ ಇರ್ತಕ್ಕಂಥ ಪ್ರಾಂತಗಳಲ್ಲಿ ಮಾಡಿಸಿದಾಗ ಅವರಿಗೆ ಚಲೋ ಕಾಣಿದ್ದಾಗ ಒಂದು ಸಂತೋಷದಿಂದ ಮಾಡಬೇಕು ಅಂಬೋದು ಬಂದಾಗ
ಹ್ಮ್ ಇಲ್ಲಿ ಸಾಯಿಬಾಬಾ ದೇವಸ್ಥಾನ ಇಲ್ಲ ಮಾಡ್ಬೇಕು ಅಂತ ಸಂತೋಷದಿಂದ ಮಾಡಿದ್ದಾರೆ.
ಇಲ್ಲಿ ಅಂಬೋದು ಅವ್ರಿಗೆ ಮನಸ್ಸಿಗೆ ಬಂದಿರೋದ್ರಿಂದ ಅವರು ಆದರೂ ಕೂಡ ಸಾಯಿಬಾಬಾ ಅವರು ಇಲ್ಲಿ ಕೂಡೋದೈತಿ, ಯಾರು ಮಾಡೋದು ಏನು ಮಾಡೋದು, ಬಟ್ ಇವ್ರ ಕೈಲಿಂದ ಆಗೋದಿದೆ, ಅದು ಆಗಿದೆ.
ಮಾಡೋದು ಆಗದಿದ್ದಾಗ.
ಒಟ್ಟಾರೆಯಾಗಿ ಕುಷ್ಟಗಿಯಲ್ಲಿ ನಿರ್ಮಾಣವಾಗಿರುವ ಈ ಸದ್ಗುರು ಶ್ರೀ ಸಾಯಿಬಾಬಾ ಮಂದಿರವು ಮತ್ತಷ್ಟು ಪ್ರಚಲಿತಗೊಂಡು ಭಗವಂತನು ಸದ್ಭಕ್ತರ ಬೇಡಿಕೆಗಳನ್ನು ಈಡೇರಿಸಲಿ ಎಂಬುದು ನಮ್ಮ ವಾಹಿನಿಯ ಆಶಯ. ಇದು ಇಂದಿನ ವಿಶೇಷ. ಮತ್ತೊಂದು ವಿಶೇಷದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿಯವರೆಗೂ ನೋಡ್ತಾ ಇರಿ ಒನ್ ಟಿವಿ. ಇದು ಪ್ರತಿಕ್ಷಣ ಪ್ರಜಾಪರ.